ನಮಸ್ತೆ ದೊಡ್ಡಬಳ್ಳಾಪುರದ ಜನರೇ, ನಾನಿವತ್ತು ಶ್ರೀ ಶ್ರೀ ಸಪ್ತಮಾರಿಕಮ್ಮ ದೇವಸ್ಥಾನ ಹಳೆ ಕರಗದ ಗುಡಿಯಲ್ಲಿದ್ದೇನೆ. ಗುರುವಾರ ಚಿಕ್ಕ ದೀಪಾವಳಿ ಇದೆ. ಚಿಕ್ಕ ದೀಪಾವಳಿಯ ವಿಶೇಷವಾಗಿ ಇಲ್ಲಿ ಲಕ್ಷ ದೀಪೋತ್ಸವ ನಡೆಯುತ್ತೆ. ತಾಯಿಗೆ ಅನೇಕ ರೂಪಗಳಿದೆ. ಅದರಲ್ಲಿ ಅನ್ನಪೂರ್ಣೆಯ ಒಂದು ರೂಪ ಇದೆ. ಆ ತಾಯಿ ಕಾಶಿಯಲ್ಲಿ ಒಂದಷ್ಟು ಜನಕ್ಕೆ ಅನ್ನದಾನಗಳನ್ನ ಮಾಡ್ತಾ ಇರ್ತಾರೆ. ಆಮೇಲೆ ಶಿವಪ್ಪ ಒಂದಷ್ಟು ಭೂಮಿನಲ್ಲಿ ನೋಡಿದಾಗ ಭೂಮಿನಲ್ಲಿ ಅನಾವೃಷ್ಟಿ ಇರುತ್ತೆ. ಅಲ್ಲಿ ಎಲ್ಲೂನು ಊಟದ ಒಂದು ಇದಿರಲ್ಲ, ಪ್ರಾಣಿ ಪಕ್ಷಿಗಳು ಮಾನವರಿಗೆ ಸಂಕುಲಕ್ಕೆ ಯಾರಿಗೂ ಅನ್ನದ ಒಂದು ಇದಿರಲ್ಲ. ಆಗ ಅವರು ಕಪಾಲ ಹಿಡ್ಕೊಂಡ್ ಬಂದು ಕಾಶಿಯಲ್ಲಿ ಅನ್ನಪೂರ್ಣೆ ಹತ್ರ ಫಸ್ಟು ಭಿಕ್ಷೆಯನ್ನ ಬೇಡ್ತಾರೆ. ಆ ಭಿಕ್ಷೆ ಬೇಡಿದ್ದನ್ನ ಮ್ಯಾಲಿಂದ ಈ ಭೂಮಿ ಮೇಲೆ ಚೆಲ್ತಾರೆ. ಆಗಿಂದಾನೇ ನಮಗೆಲ್ಲ ಹೊಟ್ಟೆ ತುಂಬ್ತಾ ಇರೋದು. ತಿರ್ಗಾ ಅನ್ನಪೂರ್ಣೆಯ ಒಂದು ರೂಪ ಈ ತಾಯಿ. ನೋಡ್ರಿ, ಇದು ಎಷ್ಟ್ ಚೆನ್ನಾಗಿದೆ.
ಅನಾದಿಯಿಂದಲೂ ನಮ್ಮ ದೇವಸ್ಥಾನದಲ್ಲಿ ಕಾರ್ತಿಕ ಪೂಜೆಗಳೆಂದು ಮಾಡ್ತಾ ಇದ್ದೀವಿ. ನಮ್ಮ ವನ್ನಿಕುಲ ಕ್ಷತ್ರಿಯ ಕುಲಬಾಂಧವರು ಪ್ರತಿನಿತ್ಯವೂ ಪೂಜಾ ಕಾರ್ಯಕ್ರಮಗಳನ್ನ ನಡ್ಸ್ಕೊಂಡ್ ಬರ್ತಾ ಇರ್ತಾರೆ. ರಾಜಣ್ಣ ಅವರು ಸಹ ಪೂಜೆಯನ್ನ ನಡ್ಸ್ಕೊಂಡ್ ಬರ್ತಾವ್ರೆ. ಭಾರಿ ವಿಜೃಂಭಣೆಯಿಂದ ಅವರದೇ ಸಮುದಾಯದ ಕಲಾವಿದರುಗಳಿಂದ, ಉತ್ತಮ ಅತ್ಯುತ್ತಮವಾದ ಕಲಾವಿದರುಗಳಿಂದ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಕಾರ್ತಿಕ ಅಮಾವಾಸ್ಯೆ ಅಥವಾ ಕಿರು ದೀಪಾವಳಿ, ನಮ್ಮ ಸಮುದಾಯ ಹಿಂದೆಯಿಂದಲೂ ಕಿರು ದೀಪಾವಳಿಯನ್ನೇ ಆಚರಣೆ ಮಾಡ್ತಕ್ಕಂಥದ್ದು. ಆ ದಿನ ನಾವು ಕಾರ್ತಿಕ ಪೂಜೆಯನ್ನ ಆಚರಣೆ ಮಾಡ್ತೀವಿ.
ಕಾರ್ತಿಕ ಮಾಸ ಪೂಜೆಗಳು ತಿಂಗಳಲ್ಲಿ ಮೂವತ್ತು ದಿನ ಕಂಟಿನ್ಯೂಸ್ ಆಗಿ ದೊಡ್ಡ ದೀಪಾವಳಿಯಿಂದ ಮತ್ತೆ ಅಮಾವಾಸ್ಯೆವರೆಗೂ ಪ್ರತಿ ದಿನ ಆ, ಪೂಜೆಗಳಿರುತ್ತದೆ. ವಿಶೇ ವಿಶೇಷ ಅಲಂಕಾರಗಳು, ವಿಶೇಷವಾದಂತ ಪೂಜೆ ಪುನಸ್ಕಾರಗಳು, ಪ್ರಸಾದ ವಿನಿಯೋಗಗಳು ಎಲ್ಲ ಇರುತ್ತೆ. ಹಾಗೆ ತಿಂಗಳ ಕೊನೆಯಲ್ಲಿ ಅಮಾವಾಸ್ಯೆ ದಿನ ತುಂಬಾ ಚೆನ್ನಾಗಿ ವಿಶೇಷವಾಗಿ ಲಕ್ಷ ದೀಪೋತ್ಸವ ಇರುತ್ತದೆ. ಪೇಟೆಯ ಎಲ್ಲಾ ಭಕ್ತಾದಿಗಳು, ದೊಡ್ಡಬಳ್ಳಾಪುರದ ಎಲ್ಲಾ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶ್ರೀ ಸಪ್ತಮಾತೃಕಾ ಮಾರಿಯಮ್ಮ ದೇವಾಲಯ ಸ- ತಾಯಿಯ ಕೃಪೆಗೆ ಪಾತ್ರರಾಗಬೇಕೆಂದು ಸವಿನಯ ಪ್ರಾರ್ಥನೆ.